ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜುಬಾಯಿ. ಇವತ್ತು ನಾವು ಹೋರಾಟದ ಪುಣ್ಯಭೂಮಿಯಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮಾಜಿಯವರ ಪಟ್ಟಣದಲ್ಲಿದ್ದೇವೆ, ಕಿತ್ತೂರು ಪಟ್ಟಣದಲ್ಲಿದ್ದೇವೆ. ಕಿತ್ತೂರು ಪಟ್ಟಣದಲ್ಲಿ ರೈತ ಕ್ರಾಂತಿ, ರೈತ ಹೋರಾಟ ಅತ್ಯಂತ ಜೋರಾಗಿ ನಡೀತಾ ಇದೆ. ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ರೈತರು ಆಗಮಿಸಿ ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸುತ್ತಿದ್ದಾರೆ. ಇದು ಸರ್ಕಾರದ ಬುಡಕ್ಕೆ ಇವತ್ತು ಬೆಂಕಿ ಇಡುವಂತ ಒಂದು ಪ್ರಯತ್ನವನ್ನ ರೈತರು ಮಾಡಿದ್ದಾರೆ. ಏಕಂತಂದ್ರೆ ಅನ್ನದಾತರು ಸುಮಾರು ವರ್ಷಗಳಿಂದ ತೊಂದರೆಯಲ್ಲಿದ್ದರೂ ಕೂಡ ಯಾವುದೇ ಸರ್ಕಾರಗಳು ಆ ರೈತರಿಗೆ ಸ್ಪಂದಿಸದೇ ಇದ್ದಾಗ ಅನಿವಾರ್ಯವಾಗಿ ಇವತ್ತು ರೈತರು ಬೀದಿಗೆ ಇಳುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡಿ ಮಾಡುವವರೆಗೂ ನಾವು ಈ ವೇದಿಕೆಯಿಂದ ದೂರ ಆಗೋದಿಲ್ಲ, ಈ ಘೋಷಣೆ ಮಾಡಿಕೊಂಡೇ ಮನೆಗೆ ಹೋಗುತ್ತೆ ಒಂದು ಶಪಥದಿಂದ ಇವತ್ತು ರೈತರು ಕಿತ್ತೂರು ಪಟ್ಟಣಕ್ಕೆ ಆಗಮಿಸಿ ಗುರ್ಲಾಪುರ ಚಳುವಳಿಗೆ, ಆಂದೋಲನಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಮಾತ್ರ ಅಲ್ಲ, ಇಡೀ ಸರ್ಕಾರ ಇವತ್ತ ಪದರಗುಟ್ಟಿ ಹೋಗಿದೆ. ಕ್ಯಾಬಿನೆಟ್ ಸಚಿವರ ಒಂದು ಬೈಠಕ್ ಆದರೂ ಕೂಡ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಣಯವನ್ನ ಪಡೆದುಕೊಳ್ಳಿಕ್ಕೆ ಸರ್ಕಾರ ಇವತ್ತು ವಿಫಲವಾಗಿದೆ. ಪರಸ್ಪರ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಈ ರೈತರ ಸಮಸ್ಯೆಗಳನ್ನು ಆಲಿಸುವುದನ್ನು ಬಿಟ್ಟು ಪರಸ್ಪರ ದೋಷಾರೋಪಗಳನ್ನು ಮಾಡ್ತಾ ಇದ್ದಾವೆ. ಅದರ ಜೊತೆ ಜೊತೆಗೆ ಈ ವೇದಿಕೆಯನ್ನ ರಾಜಕೀಯವಾಗಿ ಬಳಸಿಕೊಳ್ಳುವಂತ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಇದನ್ನ ವಿರೋಧಿಸಿ, ಖಂಡಿಸಿ ಇವತ್ತು ರೈತರು ಗಟ್ಟಿಯಾಗಿ ಗಟ್ಟಿ ಧ್ವನಿಯಲ್ಲಿ ಇವತ್ತು ಮೆಟ್ಟಿ ನಿಂತು ಅವರಿಗಾದ್ರೂ ಒಂದು ಪಾಠ ಕಲಿಸಬೇಕು ಕಲಿಸಬೇಕು, ಇಲ್ಲವಾದ್ರೆ ನಾವಾದ್ರೂ ಇದರ ಪಾಠ ಕಲಿಬೇಕು ಅನ್ನೋ ನಾವು ಜನಾಂದೋಲನ ರೂಪಿಸಿ ಇವತ್ತು ಕಿತ್ತೂರು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಕುರಿತು ಮಾತಾಡ್ಲಿಕ್ಕೆ ಸ್ವತಃ ರೈತರು, ಅನುಭವಿ ರೈತರು, ಹಿರಿಯರು ಆಗಿರ್ತಕ್ಕಂಥ ನಮ್ಮ ನಿಂಗಪ್ಪನ ತಡ್ಕೊಡೋರು ನಮ್ಮ ಜೊತೆಗಿದ್ದಾರೆ. ಈ ಹೋರಾಟದ ಕುರಿತು ಅವರನ್ನು ಮಾತಾಡಿಸಿ ಪ್ರಯತ್ನ ಮಾತಾಡಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಒಬ್ಬ ಪ್ರಗತಿಪರ ರೈತರು, ನಿಜವಾಗಿಯೂ ರೈತ ಹೋರಾಟ ಅಂದ್ರೆ ಏನು, ರೈತರಿಗೆ ಏನ್ ತೊಂದರೆ ಆಗಿದೆ ಅನ್ನೋದನ್ನ ಅರಿತಂತ ಒಬ್ಬ ವ್ಯಕ್ತಿ. ಈ ಸಂದರ್ಭದಲ್ಲಿ ಇವತ್ತು ಹೋರಾಟ ಗುರ್ಲಾಪುರದಲ್ಲಿ ನಡೀತಾ ಇದೆ. ಇಡೀ ರಾಜ್ಯವ್ಯಾಪಿ ಅದು ವ್ಯಾಪಿಸಿ ಸರ್ಕಾರಕ್ಕೆ ಮುಜುಗರವನ್ನು ತಂದಂತ ಒಂದು ಹೋರಾಟ. ಈ ಸಂದರ್ಭದಲ್ಲಿ ತಾವು ರಾಜಕಾರಣಿಗಳಿಗೆ ಏನನ್ನ ಹೇಳಿಕೆ ಇಷ್ಟಪಡ್ತೀರಿ ಸರ್?
ವೀರನಾಡಿನ ಶೂರ ಪರಂಪರೆಯನ್ನು ಹೊಂದಿರತಕ್ಕಂಥ ಕಿತ್ತೂರ ನಾಡು ಶೂರರ ನಾಡು, ಶರಣರ ನಾಡು, ರೈತರ ನಾಡು, ಕ್ರಾಂತಿಯ ನಾಡು. ನಾನೇನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಇದು ಕರ್ನಾಟಕ ರಾಜ್ಯದ ರೈತರ ಒಂದು ಸಮಸ್ಯೆ ಅಲ್ಲ, ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲ ರೈತ ಕುಲದ ಸಮಸ್ಯೆ. ನಾವು ದುಡಿದಂಥ ನಮ್ಮ ಬೆಳೆಗೆ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಯೋಗ್ಯ ಬೆಲೆಯನ್ನು ಕೊಡಬೇಕಾಗ್ತೈತಿ. ಇವತ್ತ ನಾವು ಹತ್ತಿ ಬೆಳಿತೇವಿ, ನಾವು ಬಟ್ಟೆ ಅಂಗಡಿಗೆ ಹೋಗ್ತಾರ, ಅರಿವಿ ಅಂಗಡಿಗೆ ಹೋಗಿ ಕೇಳಿದ್ರ ನೂರು ರೂಪಾಯಿ ಮೀಟ್ರ್ ಅಂದ್ರೆ ನೂರು ರೂಪಾಯಿ ಮೀಟ್ರ್ ತರ್ತೇವಿ. ಇವತ್ತ ನಾವು ಗಾನ ಕಬ್ಬು ಇದನ್ನ ಬೆಳಿತೇವಿ, ಶೇಂಗಾ ಬೆಳಿತೇವಿ, ಸೋಯಾಬೀನ್ ಬೆಳಿತೇವಿ. ಅವ್ರು ಹೇಳಿದ ರೇಟ್ಗೆನ ನಾವು ಎಣ್ಣೆ ತರ್ತೇವಿ.
ಕಬ್ಬು ಬೆಳಿತೇವಿ, ನಮ್ಮ ಕಬ್ಬು ಹೋದ ಮೇಲೆ ಅವ್ರು ಸಕ್ರಿ ಮಾರ್ತಾರೋ, ಅದನ್ನ ಅಂಗಡಿಯಾಗ ಹೋಗಿ ಅವ್ರು ಹೇಳಿದ ರೇಟಿಗೆ ತರ್ತೇವಿ. ಪ್ರತಿಯೊಂದನ್ನು ಬೆಳೀತಕ್ಕಂಥವ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿರ್ತಕ್ಕಂಥ ರೈತ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಅನ್ನ ಹಾಕ್ತಕ್ಕಂಥವ ಅನ್ನದಾತ. ಇವತ್ತು ಅನ್ನ ಇಲ್ಲದಿದ್ರ ಯಾವ ಜೀವ ಸಂಕುಲ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರ ಆ ಅನ್ನದಾತನನ್ನ ಮರಗಿಸಿದಾಗ ಯಾವ ಸರ್ಕಾರಗಳು ಶಾಶ್ವತವಾಗಿ ಉಳಿದಿಲ್ಲ.
ಆನಂತರ ಆಗ್ತೀವಿ. ಇವತ್ತಿನ ದಿನ ಇಡೀ ನಮ್ಮ ದೇಶ ಒಂದು ಭದ್ರವಾಗಿರ್ಬೇಕು ಅಂತಂದ್ರೆ ಯಾವ ತರ ಒಬ್ಬ ಸೈನಿಕನ ಮಹತ್ವ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಮಹತ್ವ ಇವತ್ತು ಒಬ್ಬ ರೈತನಿದೆ.
ಅದಕ್ಕ ಸರ್ಕಾರ ಏನೈತಿ ರೈತರ ಬಗ್ಗೆ ಒಂದು ನಿರ್ದಿಷ್ಟವಾದಂಥ, ಇವತ್ತ ಮೆಕ್ಕೆಜೋಳ ಇರ್ಬೋದು, ಶೇಂಗಾ ಇರ್ಬೋದು, ಸೋಯಾಬೀನ್ ಇರ್ಬೋದು, ಜೋಳ ಇರ್ಬೋದು, ಭತ್ತ ಇರ್ಬೋದು, ಕಬ್ಬು ಇರ್ಬೋದು, ತಂಬಾಕು ಇರ್ಬೋದು, ಯಾವುದೇ ಬೆಳೆಯನ್ನ ರೈತ ಬೆಳೆದ ಬೆಳೆದಿದ್ರ ಅದಕ್ಕೊಂದು ನಿರ್ದಿಷ್ಟವಾದಂಥ ಬೆಲೆಯನ್ನ ಘೋಷಣೆ ಮಾಡಿ ಪ್ರತಿ ವರ್ಷ ಕೊಡಬೇಕು.
ಯಾಕಂತಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ಮಾತು ಹೇಳಿದ್ರು. ಯಾಕೆ ಹೇಳ್ತಾರೆ? ಇನ್ನೊಬ್ರು ಅವ್ರಿಗೊಂದು ಕಾಗದ ಇರುತ್ತೆ, ಹಂಗೆ ಹೆಸರು ಅಂದ್ರೆ ನಾವು ಜೈಕಾರ ಹಾಕಲ್ಲ. ಸಣ್ಣ ಮಗು ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತ.
ಇವತ್ತ ನೌಕರಿ ಮಾಡ್ತಕ್ಕಂಥವ್ರು ನಮ್ಮ ಅಣ್ತಮ್ರದಾರು, ನಮ್ಮ ಕಾಕಾಗಳದಾರು, ನಮ್ಮ ಅಪ್ಪಗಳದಾರು, ನಮ್ಮ ತಮ್ಮಗಳದಾರು, ಪ್ರತಿ ವರ್ಷ ಅವರ ವೇತನವನ್ನ ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರನೂ ಮಾಡ್ತೈತಿ, ಕೇಂದ್ರ ಸರ್ಕಾರನೂ ಮಾಡ್ತೈತಿ.
ಯಾಕಂತಂದ್ರ ನನ್ನ ಮಿಲಿಟರಿಯಲ್ಲಿರ್ತಕ್ಕಂಥ ಇಪ್ಪತ್ತು ವರ್ಷಗಳ ಅನುಭವ, ಯಾಕಂದ್ರ ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿ ಅಲ್ಲೇನು ಸೈನಿಕರಾಗಿ ಬರ್ತಾರಲ್ಲ, ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ಸೈನಿಕರು
ನಾನು ಇವತ್ತಿನವರೆಗೆ ನೋಡ್ಕೊಂತ ಬರ್ತಾ ಇದ್ದೇನೆ, ನಮ್ಗ ಪ್ರತಿ ವರ್ಷ ನಮ್ಮ ಬೆಲೆ ಹೆಚ್ಚಾಗಬೇಕು, ಅವರಿಗೆಲ್ಲ ಇನ್ಕ್ರಿಮೆಂಟ್ ಕೊಡ್ತಾರ, ನಮಗೆ ಯಾಕೆ ಬೆಲೆ ಹೆಚ್ಚಳ ಮಾಡಬಾರ್ದು?
ರೈತರ ಮಕ್ಕಳ ಇರ್ತಾರೋ, ಗ್ರಾಮೀಣ ಭಾಗದವರು ಇರ್ತಾರೋ, ಬಡವ್ರ ಮಕ್ಕಳು ಇರ್ತಾರ. ಅಲ್ಲಿ ಯಾವ್ದು ರಾಜಕಾರಣಿಗಳ ಮಕ್ಕಳು ಇರೋದಿಲ್ಲ, ಯಾವ್ದು ದೊಡ್ಡ ಅಧಿಕಾರಿಗಳ ಮಕ್ಕಳು ಇರೋದಿಲ್ಲ. ಯಾಕಂತಂದ್ರ ಇವತ್ತು ಒಂದು ಈ ದೇಶಕ್ಕೆ ಅನ್ನ ಕೊಡುವಂತ ಜವಾಬ್ದಾರಿ ನಮ್ದಿದೆ.
ನಾವೆಲ್ಲನೂ ಸಹಿಸಿಕೊಂಡ ನಾವು ಇವತ್ತು ಬದುಕ್ತಾ ಇದ್ದೇವೆ.
ಅದರ ಜೊತೆ ಜೊತೆಗೆ ಆ ದೇಶದ ಗಡಿ ಕಾಯುವಂತದ್ದು ನಮ್ಮ ಮಕ್ಕಳ ಜವಾಬ್ದಾರಿ ಆಗೈತೆ ಇವತ್ತು.
ನಾಲ್ಕು ತಾಳ ಬಡಿಗ್ಯಾಪ್ ಮಾಡಿದ್ದನ್ರಾಗ ಒಂದು ಜೋಗಿ ಜಂಗಮಗ ದಾನ ಧರ್ಮಕ ಮಠಕ್ಕ, ಒಂದು ಐಗಾರ್ಗ, ಕಂಬಾರ್ಗ, ಕುಂಬಾರ್ಗ, ಕಷ್ಟ ಮಾಡವಾಗ ಎಲ್ಲರಿಗೂ ಒಂದು ತಾಳ, ಒಂದು ತಾಳ ಪ್ರಾಣಿ ಪಕ್ಷಿಗೆ, ಒಂದು ತಾಳಿನಾಗ ನಾವು ಕಷ್ಟಪಟ್ಟು ನಾವು ನಾವು ಇದ್ದದ್ರಾಗ ಬದುಕಬೇಕಂದ್ರ ಬೆಲೆ ನಿರ್ದಿಷ್ಟ ಮಾಡ್ತಾ ಇಲ್ಲ.
ಯಾಕಂತಂದ್ರ ನಮ್ಮ ಈ ಒಂದು ಶ್ರಮಕ್ಕೆ ಇವತ್ತು ಆ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ, ಅದೊಂದು ರೆಸ್ಪೆಕ್ಟ್ ಸಿಗ್ತಾ ಇಲ್ಲ. ಇವತ್ತು ದೇಶಕ್ಕೆ ಅನ್ನ ಕೊಡುವಂತ ಒಬ್ಬ ರೈತ ಬೀದಿಗೆ ಬಂದ್ ಬಂದು ಕೂತ್ಕೊಂಡು ನಮ್ಮ ಒಂದು ಬರೀ ಒಂದು ಕಬ್ಬಿನ ಬೆಳೆ, ಒಂದು ಬೆಳೆ, ಬರೀ ಒಂದು ಬೆಳೆ ಏನ್ ಕಬ್ಬಿದೆಯಲ್ಲ, ಅದ್ರದ್ದು ಅದಕ್ಕೆ ಒಂದ್ ಸ್ವಲ್ಪ ನಮಗ ದುಡ್ಡು ಕೊಡ್ರಿ ಅನ್ನುವಂತ ಒಂದ್ ಸ್ವಲ್ಪ ದುಡ್ಡು ಜಾಸ್ತಿ ಹಾಕಿ, ದುಡ್ಡು ಬಿಡುವಾಗಂತೂ ನಾವು ಹೇಳ್ತಾ ಇಲ್ಲ, ಅದು ಅದ್ ನಮ್ಮ ಹಕ್ಕು ಐತೆ.
ಇದು ಒಂದು ದುರಂತ.
ಅದು ನಮ್ಮ
ಇದು ಅಗದಿ ಸ್ವಚ್ಛವಾದ ಮಾತ್ರ
ಇದಾಗಬಾರದು,
ಬದುಕಿನ ಆಸೆಗಾಗಿ.
ಇದ ತಾಳ ಮಾಡಿದ್ದ ರಾಜಕಾಯ ಏ ಗಬಲೆ ಏ ಚಪಲಿ ಬಂದು ಕಾಳಲ್ಲ.
ಇದಾಗಬಾರದು. ಒಂದು ದೇಶ ಒಂದು ಮತ ಅನ್ನತಕ್ಕಂಥದ್ದನ್ನ ನರೇಂದ್ರ ಮೋದಿ ಅವರು ಹೇಳ್ತಾರೆ.
ಯಾವ ತರ ನೌಕರರ ಸಂಘಟನೆಗಳು ಇರ್ಬೋದು, ಬೇರೆ ಬೇರೆ ವಿಭಾಗದಲ್ಲಿ ಆರ್ಗನೈಸೇಷನ್ ಎಲ್ಲ ಸ್ಟ್ರೈಕ್ ಮಾಡ್ತಾರೆ.
ಒಂದು ಮತದ ಬೆಲೆ ಏನಿದೆ? ನಮ್ಮ ಮತದ ಬೆಲೆಯನ್ನು ಕಟ್ಟಲಾರದಷ್ಟಿದೆ.
ಅವ್ರಿಗೆ ಬೇಕಾದಂತ ಟಿ ಎ ಇರ್ಬೋದು, ಡಿ ಎ ಇರ್ಬೋದು, ಸ್ಯಾಲ್ರಿ ಇರ್ಬೋದು, ಅದಕ್ಕೋಸ್ಕರ ಹೋರಾಟ ಮಾಡ್ತಾರೆ.
ಆ ಮತದಿಂದ ಅವರು ಸರ್ಕಾರ ರಚನೆ ಮಾಡ್ತಾರೆ.
ಅವ್ರಿಗೆಲ್ಲ ಏನ್ ಪಡಿಬೇಕೆಲ್ಲ ಎಲ್ಲರೂ ಪಡ್ಕೋತಾರೆ.
ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥದ್ದು ಸರ್ಕಾರ.
ಆದ್ರ ನನ್ನ ಹತ್ರ ಸುಮಾರು ಜನ ಇಲ್ಲಿ ಸೈನಿಕರು ಆಗ್ಬೇಕು, ನಮ್ಮ ಮಕ್ಕಳು ಸೇನೆ ಸೇರ್ಬೇಕು ಅಂತೇಳಿ ರೈತರು ಬರ್ತಾರೆ.
ಚುನಾವಣೆ ಬೇರೆ, ಚಳುವಳಿ ಬೇರೆ. ಒಂದು ಘಟನೆ ಯಾವಾಗ ಸಂಭವಿಸ್ತತಿ ಅವಾಗ ಸಂಘರ್ಷಕ್ಕ ಯಾವುದೇ ಸಮಾಜ ಹೋರಾಟ ಮಾಡಬೇಕಾದಂತ ಅನಿವಾರ್ಯತೆ ಐತಿ.
ನನ್ನ ಹತ್ರ ಯಾರೋ ಬಿಜಾಪುರದಿಂದ ಬರ್ತಾರೆ, ಯಾರೋ ಬಾಗಲಕೋಟದಿಂದ ಬರ್ತಾರೆ, ಬಹಳ ದೂರದಿಂದ ಬರ್ತಾರೆ. ನನಗ ಬಂದಾಗ ಸಾಯಂಕಾಲ ಹೇಳ್ತಾರೆ, ಇಲ್ಲ ಸರ್ ಬಂದಿದ್ದಾರೆ, ಬಂದಿದ್ದಾರೆ, ಲೇಟ್ ಆಗ್ತದೆ, ನೀವು ಹೋಗ್ರಿ ತಾವು ರಾತ್ರಿ ಹೋಗ್ರಿ ಅಂತ ಹೇಳಿದಾಗ ಅವ್ರ ಬಾಯಲ್ಲಿ ಒಂದೇ ಮಾತು ಬರ್ತದಪ್ಪ ಅಂತಂದ್ರ, ಇಲ್ಲ ಸರ್, ಮನಿಯೊಳಗ ದನ ಕರಾರು ನೋಡೋರ್ ಯಾರಿಲ್ಲ.
ಅದಕ್ಕೆ ನಾವು ರೈತರು ನಮಗೆ ಅನ್ಯಾಯ ಆಗಾಕತ್ತೈತಿ. ಇವತ್ತ ಕ ಗೊಬ್ಬರ ಬೆಲೆ ಹೆಚ್ಚಾಗೈತಿ, ಸಾಗಾಣಿಕೆ ವೆಚ್ಚ ಆಗೈತಿ, ಡೀಸೆಲ್ ಬೆಲೆ ಹೆಚ್ಚಾಗೈತಿ, ಪೆಟ್ರೋಲ್ ಬೆಲೆ ಹೆಚ್ಚಾಗೈತಿ, ಕೂಲಿ ಬೆಲೆ ಹೆಚ್ಚಾಗೈತಿ.
ಒಬ್ಬ ನಾನೊಬ್ಬ ಸೈನಿಕ ಮಿಲಿಟರಿ ಒಳಗೆ ಇಪ್ಪತ್ತು ವರ್ಷ ನೌಕರಿ ಮಾಡಿದನು, ಬಾರ್ಡರ್ ಒಳಗೆ ನಾನು ಇದ್ದಾನೆ, ಎರಡು ತಾಸು ನಾ ಡ್ಯೂಟಿ ನೋಡಿದಂದ್ರ ನನಗೆ ನಾಲ್ಕು
ಇವೆಲ್ಲ ಬೆಲೆಗಳು ಹೆಚ್ಚಾದಾಗ ರೈತ ಯಾವ ರೀತಿ ಬದುಕಬೇಕು?
ಈಗ ಒಂದು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾರಪ್ಪ ಅಂದ್ರೆ ಅವಂಗೂ ರೆಸ್ಟ್ ರಿಲೀಫ್ ಮಾಡಿರ್ತಾರೆ, ಅವ್ರು ಚೇಂಜ್ ಮಾಡ್ತಿರ್ತಾರೆ ಅವ್ರಿಗೆ ಎಲ್ಲ ನೌಕರಸ್ಥರು.
ಅದನ್ನೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕು, ಅದನ್ನೆಲ್ಲ ಕೂಲಂಕಷವಾಗಿ ವಿಚಾರ ಮಾಡ್ಬೇಕು.
ಇವತ್ತು ಒಬ್ಬ ಅಧಿಕಾರಿ ಇವತ್ತು ಆ ಪೋಸ್ಟ್ ಅಲ್ಲಿ ಇಲ್ಲ ಅಂತಂದ್ರ ಬೇರೆಯವ್ರು ಬಂದು ಆ ಜಾಗದಾಗ ಕೂತ್ಕ್ಯಾರ ಅವ್ರಿಗೆ ರಿಲೀವ್ ಮಾಡ್ಕೊಂಡಿರ್ತಾರೆ.
ಅವರು ನಮ್ಮನ್ನ ಆಳೋರು ನಮ್ಮವ್ರನ್ನ, ಅವ್ರೇನು ಬೇರೆ ಅಲ್ಲ.
ಏನೋ ಒಂದ ಅವರ ಹೆಂಡತಿಯ ಡೆಲಿವರಿ ಅಂದ್ರೆ ಆರಾರು ತಿಂಗಳ ಗಂಟ್ಲೆ ಅವರಿಗೆ ರಜಾ ಸಿಗ್ತೈತಿ.
ಅದಕ್ಕೆ ನಂದು ವಿನಂತಿ ಏನೈತಂದ್ರೆ, ರೈತನ ಕಣ್ಣೀರ ಒರೆಸುವಂತ ಕೆಲಸ, ಕಣ್ಣೀರ್ ಹಾಕ್ಬಾರ್ದು.
ಆದ್ರ ಇವತ್ತು ರೈತ ಇವತ್ತು ಒಂದು ದಿನ ಏನಾದ್ರು ರಜಾ ಹಾಕಿಪ್ಪ ಅಂತಂದ್ರ ಇವತ್ತ ಆಕಳ ಅಥವಾ ಎಮ್ಮೆ ಹಾಲು ಕುಡಿಬೇಕಂದ್ರ ಅದು ಬೇರೆಯವ್ರಿಗೆ ಬರುವಂತ ಕೆಲಸ.
ಅವು ಅವು ಮರ ಮರ ಮರಗಬಾರ್ದು. ಅವು ಮರಗಿರ್ ಸುಖ ಆಗುದಿಲ್ಲ, ಆಗಿಲ್ಲ, ಯಾವಾಗೂ ಆಗುದಿಲ್ಲ.
ಅವರಿಗೆ ರೆಸ್ಟ್ ಅಂಡ್ ರಿಲೀಫ್ ಅಂತ ಅವ್ನಿಗೆ ಯಾರು ಬದಲಿ ಮಾಡೋರು? ಈಗ ಒಬ್ರು ನನಗೆ ಫೋನ್ ಮಾಡಿದ್ರು ಕಲಘಟಗಿಯಿಂದ, ಒಬ್ಬ ರೈತರು ಫೋನ್ ಮಾಡಿದ್ರು.
ಅದಕ್ಕೆ ನಾ ಎಲ್ಲ ಅವರಾದಿ ನನ್ನ ರೈತ ಅಂತಂಬ್ರ ಜೋಡಿ ನಾವೊಂದ ಹತ್ತು ಚಕಡಿ ತಗೊಂಡು ಬಂದೆವು.
ಒಂದು ಮೂರು ವರ್ಷ ಹಿಂದಿನ ಮಾತು ಹೇಳ್ತಾ ಇದ್ದೀನಿ. ಫೋನ್ ಮಾಡಿದ್ರು. ಬಂದ ನಂತರ ಅವರಲ್ಲಿ ಅವರ ಒಬ್ಬ ರೈತನ ಮಗ ನನ್ನ ಹತ್ರ ತಂದು ಇಟ್ಟಿದ್ರು.
ನಾವು ರೊಟ್ಟಿ ಕಟ್ಕೊಂಡು ಖಾರ ಕಟ್ಕೊಂಡು ಬಂದೆವು.
ಅವ್ರ ಮಾವ ಅವರು ಬಂದು ಹೇಳಿದ್ರು, ಒಂದು ಮಾತು ಹೇಳಿದ್ರು, ಸರ, ನಿಮ್ಮ ಆಶೀರ್ವಾದದಿಂದ, ನಮ್ಮ ಚೆನ್ನಮ್ಮನ ಆಶೀರ್ವಾದದಿಂದ ನಮ್ಮ ಮಗ, ನಮ್ಮ ಹಳೆಯ ಇವತ್ತ ಸೈನಿಕ ಆಗಿ ನೌಕರಿ ಮಾಡ್ತಾ ಇದ್ದಾನೆ.
ನಮಗೇನೂ ಬೇಡ, ಖಾರ ರೊಟ್ಟಿ ಅರ ನಮಗ್ ಮೂರೆಳೆ ಸಿಗುವಂಗ ಮಾಡ್ಬೇಕವ್ರ. ನಾವು ರೊಟ್ಟಿ ಖಾರ ತಿಂದು ನಮ್ಮ ರೊಟ್ಟಿ ಗಟ್ಟಿ ಆಗಿದಾವು, ನಾವು ದುಡ್ಯಾಕ ಗಟ್ಟಿದೆವು.
ಆದ್ರ ಎರಡು ವರ್ಷದ ಮುಂಚೆ ನಾನು ನಿಮ್ಮ ಹತ್ರ ಬಂದಿದ್ದು, ನಮ್ಮ ಮನ್ಯಾಗ ಇರ್ತಕ್ಕಂಥ ದನ ಕರ ನಾವು ಮಾರ್ಕ್ಯಾರ ನಿಮ್ಮ ಹತ್ರ ದುಡ್ಡು ದುಡ್ಡು ತಂದ ನಾವು ಫೀಸ್ ಕಟ್ಟಿದ್ದು ನಮ್ದು ಮಿನಿಮಮ್ ಏನ್ ಚಾರ್ಜಸ್ ಐತಿ.
ಅದಕ್ಕೂ ನಾವು ಗತಿ ಇಲ್ಲದಂಗ, ಗಂಜಿ ಗತಿ ಇಲ್ಲದಂತ ರೈತನ ಪರಿಸ್ಥಿತಿ ಇವತ್ತ ಆಗೈತಿ ಅಂತಕ್ಕಂಥದ್ದನ್ನ ತಿಳ್ಕೊಬೇಕಾಗ್ತದೆ, ತಿಳ್ಕೊಬೇಕು.
ಆದ್ರೆ ಇವತ್ತ ನಿಮ್ಮ ಈ ಚೆನ್ನಮ್ಮನ ಆಶೀರ್ವಾದ.